Sirsi ವಿಭಾಗದಲ್ಲಿ ಕೆಎಸ್ಆರ್ಟಿಸಿ ಬಸ್ಗಳು ಪದೇ ಪದೇ ಕೆಟ್ಟು ನಿಲ್ಲುತ್ತಿವೆ. ಸಮಯಕ್ಕೆ ಸರಿಯಾಗಿ ಬಸ್ಗಳು ಬರ್ತಾ ಇಲ್ಲ. ಎಷ್ಟೇ ಮನವಿ ಮಾಡಿದರೂ ಸಹ ಈ ಕುರಿತು ಅಧಿಕಾರಿಗಳು ಸರಿಯಾದ ಕ್ರಮ ಕೈಗೊಳ್ತಾ ಇಲ್ಲ. ಇನ್ನು ಶಾಸಕ ಭೀಮಣ್ಣ ನಾಯ್ಕರಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಕೇರ್ಲೆಸ್ ಮನಸ್ಥಿತಿ ತೋರಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಬಂದಾಗಿನಿಂದ ಕೆಎಸ್ಆರ್ಟಿಸಿಗೆ ಗ್ರಹಣ ಗ್ರಹಚಾರ ಹಿಡಿದಿದೆ ಎಂದು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು KSRTC bus ಪದೇ ಪದೇ ಕೆಟ್ಟು ನಿಲ್ತಾ ಇದೆ, KSRTC bus maintenance ಇಲ್ಲ, KSRTC bus ಸರಿಯಾದ ಸಮಯಕ್ಕೆ ಬರೋದಿಲ್ಲ, ಹೀಗೆ ಹಲವಾರು ಸಮಸ್ಯೆಗಳನ್ನು ಪ್ರತಿನಿತ್ಯ ಮಾಧ್ಯಮದಲ್ಲಿ ನೋಡಿ ಕೇಳಿ, ಜನರ ಬಾಯಲ್ಲಿ ಕೇಳಿ ಕೇಳಿ ಸುಸ್ತಾಗಿ ಬೇಸತ್ತು ಜನರಿಗೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ಇವತ್ತಿನ ದಿವಸ ನಾವು DC ಅವರ ಕಚೇರಿಯಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. KSRTC DC ಅವರ ಕಚೇರಿಯಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ.
ಅವರು ಸೋಮವಾರ ನಗರದ ಕೆಎಸ್ಆರ್ಟಿಸಿ ವಿಭಾಗೀಯ ಕಚೇರಿಯಲ್ಲಿ ಮನವಿ ಸಲ್ಲಿಸಿ ಮಾತನಾಡಿದರು. ರಾಜ್ಯದಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಯೋಜನೆ ನೀಡಿದ ನಂತರದಲ್ಲಿ ಕೆಎಸ್ಆರ್ಟಿಸಿ ಸಮಸ್ಯೆಗಳಿಂದ ತುಂಬಿ ಹೋಗಿದೆ. ಬಸ್ಗಳ ಸರಿಯಾದ ನಿರ್ವಹಣೆ ಇಲ್ಲದೆ ಮೆಕ್ಯಾನಿಕ್ಗಳ ಕೊರತೆಯಿಂದ ಅಲ್ಲಲ್ಲಿ ಕೆಟ್ಟು ನಿಲ್ತಾ ಇದೆ. ಎಷ್ಟೋ ಗ್ರಾಮೀಣ ಪ್ರದೇಶದ ಬಸ್ಗಳು ವಾರದಲ್ಲಿ 3 ದಿನ ಕೆಟ್ಟು ನಿಲ್ತಾ ಇದೆ. ರಸ್ತೆಯೂ ಸುಸ್ಥಿತಿಯಲ್ಲಿಲ್ಲ, ಇನ್ನು ಬಸ್ಗಳು ಸರಿಯಾದ ಸ್ಥಿತಿಯಲ್ಲಿಲ್ಲ. ಸರ್ಕಾರ ಈ ಭಾಗದ ಜನರ, ವಿದ್ಯಾರ್ಥಿಗಳ ಜೀವದ ಜೊತೆ ಆಟ ಆಡ್ತಾ ಇದೆಯಾ? ಜನರ ಜೀವಗಳಿಗೆ ಯಾರು ಜವಾಬ್ದಾರರು? ನಿಮ್ಮ ಅಧಿಕಾರದ ಚಟಕ್ಕೆ ಗ್ಯಾರಂಟಿ ನೀಡಿ ಜನರ ಜೀವಗಳ ಜೊತೆ ಯಾಕೆ ಆಟ ಆಡ್ತಿದ್ದೀರಾ ಎಂದು ಪ್ರಶ್ನೆ ಮಾಡಿದ್ರು. ಇನ್ನು ಶಿರಸಿ ಭಾಗದ ಜನರು ಸರ್ಕಾರಿ ಸಾರಿಗೆಯಲ್ಲಿ ಅನುಭವಿಸ್ತಾ ಇರುವ ವಿವಿಧ ಸಮಸ್ಯೆಗಳನ್ನು ಪರಿಹರಿಸುವಂತೆ ಡಿಸಿ ಅವರಿಗೆ ಮನವಿ ಸಲ್ಲಿಸಿದ್ದೇವೆ. ಕೆಎಸ್ಆರ್ಟಿಸಿ ಸಂಸ್ಥೆ ಹಾಗೂ ಸರ್ಕಾರಕ್ಕೆ ಒಳ್ಳೆ ಮಾತಿನಿಂದ ಎಚ್ಚರಿಸ್ತಾ ಇದ್ದೇವೆ. ಇನ್ನೊಂದು ವಾರದೊಳಗೆ ಮನವಿಯಲ್ಲಿ ತಿಳಿಸಿರುವ ಬೇಡಿಕೆಗಳನ್ನು ಈಡೇರಿಸದೇ ಇದ್ರೆ ಉಗ್ರ ಹೋರಾಟ ನಡೆಸಬೇಕಾಗತ್ತೆ ಎಂದು ಅವರು ಎಚ್ಚರಿಕೆ ನೀಡಿದರು.
ಈ ಗ್ಯಾರಂಟಿ ಯೋಜನೆ ಅಂತ ಯಾವಾಗ ಬಂತೋ ಅವತ್ತಿನಿಂದ ನಮ್ಮ ಆಸ್ತಿ ಆದಂತಹ ಈ KSRTCಗೆ ಗ್ರಹಚಾರ ಗ್ರಹಣ ಹಿಡಿತು. ಬಸ್ ಫ್ರೀ ಮಾಡಿದ್ರು, ಮೇಂಟೆನೆನ್ಸ್ ಇಲ್ಲ, ಕೆಲವರಿಲ್ಲ ಕೆಲವರಿಲ್ಲ. ನಾನೇ ಸ್ವಲ್ಪ ತಿಂಗಳುಗಳ ಹಿಂದೆ ಪತ್ರಿಕಾ ಮಿತ್ರರೊಂದಿಗೆ ಬಂದೆ. ಬಂದು DC ಅವರ ಹತ್ರ ಕೇಳಿದೆ, ಏ ಸ್ವಾಮಿ, ಸಿದ್ದಾಪುರದಲ್ಲಿ ದಿನಕ್ಕೊಂದು ಬಸ್ಸು ಸೈಡಿಗೆ ಬೀಳ್ತಾ ಇದೆ, ಏನ್ ಕತೆ ಸ್ವಾಮಿ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಹೌದ್ರಿ, ಇಲ್ಲಿ ಮೆಕ್ಯಾನಿಕ್ ಕೊರತೆ ಇದೆ, ಏನ್ ಮಾಡೋದು ಅಂತಂದ್ರು. ಏನ್ ಸ್ವಾಮಿ, ಏನು ಮಕ್ಕಳ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ? ಈ ಮೂಲಕ ಸರ್ಕಾರ ಕೇಳ್ತಾ ಇದ್ದೇವೆ, ಇಲ್ಲಿಯ ಈ ಭಾಗದ ಜನರ ಜೊತೆ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ ನೀವು.
ಈ ವಿದ್ಯಾರ್ಥಿಗಳ ಜೀವ ಜೊತೆ ಆಟ ಆಡ್ತಾ ಇದ್ದೀರಾ? ಯಾಕೆ ನಿಮಗೊಂದು ಸರಿಯಾದಂತಹ ಒಂದು ಮೆಕ್ಯಾನಿಕ್ ಇಟ್ಟು ಬಸ್ ರಿಪೇರಿ ಮಾಡಿ ಕಳಿಸಿದ ಯೋಗ್ಯತೆ ಇಲ್ವಾ? ಇದನ್ನ ನಾವು ಕೇಳಬೇಕಾಗ್ತದೆ ಸರ್ಕಾರಕ್ಕೆ. ನಮ್ಮ ಶಾಸಕರಿಗೂ ಕೂಡ ಈ ಭಾಗದ ಜನ ಹಲವಾರು ಬಾರಿ ಹೋಗಿ ಮನವಿ ಕೊಡ್ತಾರೆ, ಕೇರ್ಲೆಸ್, ಅದ್ರ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಇಲ್ಲ. ಎಲ್ಲಿ ಬಂತು ಇಂಥ ಒಂದು ಪರಿಸ್ಥಿತಿ? ಜನ ಆಕ್ರೋಶಗೊಂಡಿದ್ದಾರೆ ಬಸ್ ಬಗ್ಗೆ. ಈ ರಸ್ತೆಗಳಂತೂ ಹೇಳೋದೇ ಬೇಡ, ದೇವರಿಗೆ ಪ್ರೀತಿ. ಯಾವ ರಸ್ತೆ ನೋಡಿದ್ರು ಕೂಡ ಎಲ್ಲಿ ನಮ್ ಕೈಕಾಲು ಮುರಿತದೆ ಅನ್ಸುತ್ತೆ. ಆ ಬಸ್ಸಲ್ಲಿ ಮೊದಲೇ ಬಸ್ ಸರಿ ಇಲ್ಲ, ಮೇಂಟೆನೆನ್ಸ್ ಇಲ್ಲ. ಆ ಬಸ್ಸಲ್ಲಿ ನಾವು ಹೋಗಿ ಆ ಹೊಂಡದಲ್ಲಿ ಇಳಿದ್ರೆ ಎಷ್ಟು ಜನ ಸೊಂಟ ಮುರಿತೋ ಏನೋ. ಯಾವ್ದಾದ್ರೂ ಕಲ್ಪನೆ ಇದೆಯಾ? ಜವಾಬ್ದಾರಿ ಇದೆಯಾ? ಜನ ನಿಮ್ಮದನ್ನ ಕೇಳಿದ್ರ ಬಸ್ ಫ್ರೀ ಕೊಡಿ ಅಂತ ಹೇಳಿ? ನಿಮ್ಮ ತೆವಲಿಗೆ, ನಿಮ್ಮ ಅಧಿಕಾರ ಚಟಕ್ಕಾಗಿ ನೀವು ಜನರನ್ನ ಮುಗ್ಧ ಜನ ಬಲಿ ಕೊಡ್ತಾ ಇದ್ದೀರಾ. ಎಷ್ಟು ಬಸ್ ಬಿತ್ತು ಒಂದು ಕಳೆದ ಒಂದು 6 ತಿಂಗಳ ಒಂದು ವರ್ಷದಲ್ಲಿ? ಎಷ್ಟು ಬಸ್ಸು ಹಳ್ಳಕ್ಕೆ ಹೋಗ್ಬಿತ್ತು? ಎಷ್ಟು ಬಸ್ ಚರಂಡಿ ಹೋಗ್ಬಿತ್ತು? ಎಷ್ಟು ಬಸ್ ಹಾಳಾಗ್ಬಿತ್ತು? ಮೊದಲೆಲ್ಲ ಬಸ್ ಏನಾದ್ರೂ ಹಾಳಾದ್ರೆ ತಕ್ಷಣ ಅದನ್ನ ರಿಪೇರಿ ಮಾಡೋದೇ ಕೆಲಸ ಮಾಡ್ತಾ ಇದ್ರು. ಈಗ ದಿನಗಟ್ಟಲೆ ಅಲ್ಲೇ ಬಿದ್ದಿರ್ತದೆ.
ಇನ್ನು ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯಕ್ ಕುಪ್ಪಳ್ಳಿ ಮಾತನಾಡಿ, ಜಿಲ್ಲೆಯಲ್ಲಷ್ಟೇ ಅಲ್ಲದೆ ರಾಜ್ಯದಲ್ಲಿಯೇ ಪ್ರಯಾಣಿಸುವ ಬಸ್ಗಳು ಹೋದಲ್ಲೆಲ್ಲ ಕೆಟ್ಟು ನಿಲ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ರಸ್ತೆ ಸರಿ ಇಲ್ಲದೆ ಇರುವುದೇ ಕಾರಣ. ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿಯಾಗಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಸಿರ್ಸಿ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಹೋದಲ್ಲೆಲ್ಲ ಬಸ್ಗಳು ನಿಲ್ತಾ ಇವೆ. ಅದಕ್ಕೆಲ್ಲ ಕಾರಣ ರಸ್ತೆ. ಈ ರಸ್ತೆಗಳು ಹೊಂಡಮಯವಾಗಿವೆ. ಇದಕ್ಕೆಲ್ಲ ಕಾರಣ ಸರ್ಕಾರದಲ್ಲಿ ಇವತ್ತು ದುಡ್ಡಿಲ್ಲ. ಇವತ್ತು ಏನು ಗ್ಯಾರಂಟಿಗಳನ್ನು ಕೊಟ್ಟು, ಅವೈಜ್ಞಾನಿಕವಾಗಿ ಏನು ಗ್ಯಾರಂಟಿಗಳನ್ನು ಕೊಟ್ಟು ಉಳಿದ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ನಿಲ್ಲಿಸಿದೆ. ಯಾಕಂತಂದ್ರೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಯಾವುದಕ್ಕೂ ಅನುದಾನ ಇಲ್ಲ. ಹಾಗಾಗಿ ಇವತ್ತು ಈ ಸರ್ಕಾರ ಅಳಿವಿನ ಅಂಚಿನಲ್ಲಿದೆ. ನಾವು ಇದೇ ರೀತಿಯಾಗಿ ಈ ಸರ್ಕಾರ ಈ ಬಸ್ಸುಗಳನ್ನು ಹಳ್ಳಿಗಳಿಗೆ ಏನು ದೊಡ್ಡ ಬಸ್ಸುಗಳನ್ನು ಬಿಟ್ಟರೆ ಮುಂದಿನ ದಿನಗಳಲ್ಲಿ ನಾವು ಸುಮ್ಮನೆ ಇರಲ್ಲ. ಇದಕ್ಕೆ ದೊಡ್ಡ ಹೋರಾಟವನ್ನೇ ಮಾಡಬೇಕಾಗ್ತದೆ. ವಿದ್ಯಾರ್ಥಿ ಪ್ರತಿನಿಧಿಗಳನ್ನು ಕರೆದು ಮಾತಾಡಿ ವಿದ್ಯಾರ್ಥಿಗಳನ್ನ ಈ ಹೋರಾಟದಲ್ಲಿ ತೊಡಸ್ಕೊಳ್ಳೋ ಮುಖಾಂತರ ನಾವು ದೊಡ್ಡ ಎಚ್ಚರಿಕೆಯನ್ನ ಕೊಡಬೇಕಾಗ್ತದೆ.
ಇನ್ನು ಹೋರಾಟಗಾರರ ಮನವಿ ಸ್ವೀಕರಿಸಿ ಮಾತನಾಡಿದ ಕೆಎಸ್ಆರ್ಟಿಸಿ ಡಿಸಿ ಬಸವರಾಜ್, ಶಿರಸಿ ವಿಭಾಗದಲ್ಲಿ ಹೊಸತಾಗಿ ಬಸ್ ಖರೀದಿ ಪ್ರಕ್ರಿಯೆ ನಡೀತಾ ಇದೆ. ಜೊತೆಗೆ ಈಗಾಗಲೇ 312 ಡ್ರೈವರ್ಗಳಿಗೆ ಆದೇಶ ಪತ್ರ ನೀಡಲಾಗಿದ್ದು, ಅದರಲ್ಲಿ 200ಕ್ಕೂ ಅಧಿಕ ಚಾಲಕರು ಈಗ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸದ್ಯ 50ಕ್ಕೂ ಅಧಿಕ ಮೆಕ್ಯಾನಿಕ್ ಕೊರತೆ ವಿಭಾಗದಲ್ಲಿದೆ. ಈಗಲೇ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಅವರೇ ಸ್ವತಃ ಎಲ್ಲ ಊರುಗಳಿಗೆ ಸರ್ವೆ ಮಾಡಬೇಕು, ಎಲ್ಲಿ ಬಸ್ಸುಗಳ ಅವಶ್ಯಕತೆ ಇದೆ ಅಂತ ಹೇಳಿ. ಆ ಸರ್ವೆಯನ್ನ KSRTC ಅವರು ಈವರೆಗೂ ಮಾಡಿಲ್ಲ ಒಂದು. ಮತ್ತು ಎರಡನೇವರು ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ KSRTCಗೆ ಕೂಡಲೇ ಡೈರೆಕ್ಷನ್ ಕೊಡಬೇಕು, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಆ ಬಸ್ಸುಗಳನ್ನು ಕೂಡ ಓಡಿಸ್ಲಿಕ್ಕೆ. ಇಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ರಾಷ್ಟ್ರೀಕೃತ ಜಿಲ್ಲೆ, ಇಲ್ಲಿ ಬಸ್ಸುಗಳನ್ನು ಓಡಿಸ್ಲಿಕ್ಕೆ ಯಾರದೇ ಪರ್ಮಿಷನ್ ತಗೊಳ್ಳುವಂತ ಅಗತ್ಯನೇ ಇಲ್ಲ. ಆ ಕಾರಣದಿಂದಾಗಿ ಇವರು ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಕೂಡಲೇ ಬಿಡಲಿಕ್ಕೆ ಅವಕಾಶ ಇದೆ. ಬೇರೆ ಕಡೆ ಆದರೆ ನಮ್ಮ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದ ಅನುಮತಿ ಬೇಕಾಗ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಕೃತ ಮಾರ್ಗ ಆಗಿರೋದ್ರಿಂದ ಖಾಸಗಿ ಬಸ್ಸುಗಳಿಗೆ ಎಲ್ಲೂ ಅವಕಾಶ ಇಲ್ಲದೆ ಇರೋದ್ರಿಂದ ಅವರು ಎಲ್ಲಿ ಬೇಕೋ ಅಲ್ಲಿ ಬಿಡಬಹುದು. ಹಾಗಾಗಿ ಕೂಡಲೇ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಬಸ್ಸುಗಳನ್ನು ಬಿಡುವಂತ ವ್ಯವಸ್ಥೆ ಮಾಡಬೇಕು.
ಈ ವೇಳೆ ಪ್ರಮುಖರಾದ ರಮೇಶ್ ನಾಯ್ಕ್ ಕುಪ್ಪಳ್ಳಿ, ಚಂದ್ರಕಾಂತ್ ಹೆಗಡೆ ನೆರಲ್ಹದ್ದ, VM Hegde Kabbe, Pradeep Hegde ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.